ಅಂತ ಸೋ ಟಿ ಯು ಗೈಸ್ ಅವಳ ಈಶಾ ಇನ್ನು ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ ಸ್ವಾಗತ ಅನುಷ್ ಅವರು ಕೋರಿದ್ದಾರೆ ಸೊ ಹಾಗಾಗಿ ಥ್ಯಾಂಕ್ಸ್ ಫಾರ್ ಕಮಿಂಗ್ ಅಂತ ಹೇಳ್ತಾ ಐ ಸ್ಟಾರ್ಟ್ ಮೊದಲನೇದಾಗಿ ಅಗೇನ್ ಋಷಿನ್ ಕಾರ್ತಿಕ್ ವೆರಿ ಹ್ಯಾಪಿ ಬರ್ತ್ ಡೇ ಒಳ್ಳೇದಾಗ್ಲಿ ಖುಷಿ ಖುಷಿ ಆಗಿರೋ ಆರಾಮಾಗಿರೋ ಅಂಡ್ ಐ ವುಡ್ ಲವ್ ಟು ಕಾಲ್ ಅನೋದರ್ ಮುಖ್ಯ ಅತಿಥಿ ಆನ್ ಸ್ಟೇಜ್ ಕಾಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರುತ್ತೆ ಪಾಪ ಅವ್ರಿಗೆ ಒಂದ್ ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರುಸರು ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಅವರ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ನಮ್ ಜೊತೆ ನೀವು ಬಂದ್ರೆ ನಮ್ಗೆ ಎಲ್ರಿಗೂ ಖುಷಿ ಪ್ಲೀಸ್ ಕಮ್ ಅದಾದ್ಮೇಲೆ ಮಾಡೋದು ಪ್ಲೀಸ್ ಕಮ್ ಪ್ಲೀಸ್ ಕಮ್ ಸೊ ಇವರು ಕೆಲವರಿಗೆ ಗೊತ್ತಿರ್ತಾರೆ ಅಥವಾ ಇನ್ ಕೆಲವರಿಗೆ ಗೊತ್ತಿಲ್ಲ ಪ್ರೀತಿಕಾ ಗುರು ಸರ್ ಅವರ ವೈಫ್ ಸೊ ನಾನೀ ಮುಂಚೆ ನಮ್ಮ ಗುರು ಸರ್ ಅವರ ಟೀಮ್ ನಲ್ಲಿ ವರ್ಕ್ ಮಾಡಿರೋದ್ರಿಂದ ಎಲ್ರು ಸ್ವಲ್ಪ ಒಳ್ಳೆ ಪರಿಚಯ ಅಂತ ಹೇಳ್ಬಹುದು ಸೊ ಅದು ಬ್ಯೂಟಿಫುಲ್ ಗಾಡ್ಜಿಯಸ್ ಲೇಡಿ ಆನ್ ಸ್ಟೇಜ್ ವೆಲ್ಕಮ್ ಮ್ಯಾಮ್ ಸೊ ಪಾಪ ಮ್ಯಾಡಂ ಅವ್ರು ಒಂದು ಸಣ್ಣ ಪಾತ್ರ ಕೊಡಲಿ ಅಂತ ಕೇಳ್ಕೊಂಡಿದ್ರು ಅಂತ ಕಾಣಿಸುತ್ತೆ ಹೀ ಡಿಸ್ ನಾನು ಐ ವಾಸ್ ಎಕ್ಸ್ಪೆಕ್ಟಿಂಗ್ ಎಲ್ಲೋ ಒಂದು ಕೋವಿನೋ ಇನ್ನೊಂದೇನೋ ತಗೊಂಡು ನೀವು ಬಂದು ಫೈಟ್ ಮಾಡ್ತೀರಾ ಅಂತ ಐ ವಾಸ್ ಎಕ್ಸ್ಪೆಕ್ಟಿಂಗ್ ಯಾ ಸರ್ ಗುರು ಸರ್ ಯೋಚನೆ ಮಾಡಿ ಅಯ್ಯಪ್ಪಾ ಎಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನನ್ ಮುಂದೆ ಕಾಣಿಸ್ತಾ ಇದೆ ಎರಿ ಆಲ್ ದಿ ವೆರಿ ವೆಸ್ಟ್ ಟು ದ ಹೋಲ್ ಟೀಮ್ ರಾಮರಸ ಗುರು ಸರ್ ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯುವಂತಹ ಒಂದು ವಿಚಾರ ಅಂತಂದ್ರೆ ಹೊಸ ಬಗ್ಗೆ ಅವರು ಕೊಡುವಂತಹ ಅವಕಾಶ ಅಂತ ಹೇಳ್ಬಹುದು ಅದು ಒಬ್ರಿಗೋ ಇಬ್ರಿಗೋ ನಡೀತಿತ್ತು ಬಟ್ ಬರೋಬ್ಬರಿ ಹದ್ನೈದು ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಗುರು ಸರ್ ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸಬ್ರ ಒಂದು ಅಬ್ಬರ ನಡೀತಾ ಇರಲಿ ಅಂತ ಐ ವಿಶ್ ಅಂಡ್ ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡ ಈ ಸತಿ ಟೇಕಿಂಗ್ ಪಾರ್ಟ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಯು ಆನ್ ಸ್ಕ್ರೀನ್ ಅಂಡ್ ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳ್ಬಹುದು ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯು ತಕ್ಷಣ ಮನೂರ್ ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಅಂಡ್ ಪ್ರತಿ ಸಲ ಬರ್ತ್ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ ಎಲ್ಲರಿಗೂ ನಮಸ್ಕಾರ ಮೊದಲೇದಾಗಿ ಕಾರ್ತಿಕ್ ಅವ್ರಿಗೆ ಹುಟ್ಟುಹಬ್ಬದ ಹಬ್ಬದ ಹಾರ್ದಿಕ ಶುಭಾಶಯಗಳು ಒಳ್ಳೇದಾಗ್ಲಿ ಆ ಟೀಸರ್ ನೋಡಿದಾಗ ತುಂಬಾ ಕ್ರಿಯೇಟಿವ್ ಆಗಿ ಅಹ್ ಲೈಕ್ ಮೂಡ್ ಬಂದಿದೆ ಮೊದ್ಲೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್ ಸೊ ಅಕಾಡೆಮಿಯಿಂದ ಇನ್ನೂ ಹತ್ತು ಹಲವಾರು ಜನ ಬಂದು ಅವರ ಒಂದು ಒಂದು ಪ್ಲಾಟ್ಫಾರ್ಮ್ ಆಗಲಿ ಅಂತ ನಾನು ಆಸೈಸ್ತೀನಿ ಶತ ದಿನೋತ್ಸವನ್ನ ಆಚರಿಸಿ ಬ್ಲಾಕ್ ಬ್ಲಾಸ್ಟರ್ ಆಗಲಿ ಅಂತ ಆರೈಸ್ತೀನಿ ಧನ್ಯವಾದಗಳು ಹಾಯ್ ನಮಸ್ಕಾರ ಹ್ಯಾಪಿ ಕಾರ್ತಿಕ್ ಮಹೇಶ್ ಟೀಸರ್ ಲುಕ್ಸ್ ಅಮೇಝಿಂಗ್ ಪ್ರಾಮಿಸಿಂಗ್ ನಾನು ಆಕ್ಚುಲಿ ಕಾರ್ತಿಕ್ ಮಹೇಶ್ ಪರ್ಫಾರ್ಮೆನ್ಸ್ ನೋಡಿದ್ದೆ ಈ ಒಂದು ಟೀಸರ್ ಅವ್ರ ಇಡೀ ಪರ್ಫಾರ್ಮೆನ್ಸ್ ಆ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬಾನೇ ಶಾಕ್ ಆಯ್ತು ವೆರಿ ನೈಸ್ ಅಂಡ್ ಒಳ್ಳೇದಾಗ್ಲಿ ಫಸ್ಟ್ ಬರ್ಡೇ ಕಾರ್ತಿಕ್ ಅಂಡ್ ನಾನ್ ನೋಡಿದ್ದು ಬಿಗ್ ಬಾಸ್ ಅಲ್ಲಿ ನೋಡಿದ್ ಕಾರ್ತಿಕ್ಟಿಂಗ್ ನೋಡ್ತಾ ಇರೋದು ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ तो uh, तुम बचना गोडली अंतकेला किस्ता पढ़ती नहीं आएंगे गोरी सर आगे गिरी सर आगे ये इडी तंग क्या ऑल द बेस्ट मूवी चन्ना गोडली थैंक यू <laughs> <ने> जाना अरे गुनाह स्कारा फर्स्ट ऑफ़ल हैप्पी बर्थडे कार्तिक मे गॉड ब्लेस यू में यू हैव मैनी मोर and, uh, Obviously, itna the first time naor tar like a teaser that's come out, but that's horror. Anta naun horror. Anta feel bantos. I like the concept of it, and uh, of course, uh, the split personality ala concept really li, the facial expressions really, acting skills really li, all to thumba uh, And uh, I can't wait to see the movie. To be honest, ಕಾರ್ತಿಕ ಒಳ್ಳೇದಾಗ್ಲಿ ಹುಟ್ಟು ಹೋಗೋದಾರ್ಥಿಕ ಶುಭಾಶಯಗಳು ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕಾರ್ತಿಕ್ ಹ್ಯಾಪಿ ಬರ್ತ್ ನನ್ನ ನನ್ ತಮ್ಮನ್ಗೆ ಎಲ್ಲರೂ ಆಶೀರ್ವಾದ ಮಾಡಿ ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ನಾನು ಆಶೀರ್ವಾದ ಮಾಡ್ತಿದ್ದೀನಿ ಅಂಡ್ ರಾಮರಸ ಟೀಸರ್ ಆರ್ಡಿನರಿ ಆಗಿದೆ ರಾಮರಸದಲ್ಲಿ ಕಾರ್ತಿಕ್ ಅವರ ನವರಸನ ನೋಡಬಹುದು ಅಂತ ಅನ್ಕೋತಾ ಇದ್ದೀನಿ ನಾನು ತುಂಬಾ ಚೆನ್ನಾಗಿದೆ ಕಾರ್ತಿಕ್ ಎಷ್ಟು ಟ್ಯಾಲೆಂಟೆಡ್ ಅಂತ ನಾನು ನೋಡಿದೀನಿ ಇಸ್ ಅ ಗುಡ್ ಡಾನ್ಸರ್ ಗುಡ್ ಫೈಟರ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ ಸೊ ಅಫ್ಕೋರ್ಸ್ ಎಲ್ಲಾ ತರದ ಒಂದು ಪಾತ್ರನು ನಿಭಾಯಿಸುವಂತ ಒಬ್ಬ ಟ್ಯಾಲೆಂಟೆಡ್ ಆಕ್ಟರ್ ಅಂಡ್ ಪ್ರಾಮಿಸಿಂಗ್ ಆಕ್ಟರ್ ಅಂತ ಹೇಳ್ಬಹುದು ಅಂಡ್ ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ ಇಡೀ ತಂಡಕ್ಕೆ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಸಿನಿಮಾ ದೊಡ್ಡ ಯಶಸ್ಸನ್ನ ಕಾಣ್ಲಿ ಅಂತ ನಾನು ಮನಸ್ಸಾರೆ ಹಾರೈಸ್ತೀನಿ ಅಂಡ್ ಬಹಳಷ್ಟು ಜನ ಹದಿನೈದು ಜನ ಹೊಸ ಪ್ರತಿಭೆಗಳು ಬಂದಿದ್ದೀರಾ ಚಿತ್ರರಂಗಕ್ಕೆ ವೆಲ್ಕಮ್ ಅಂಡ್ ನಿಮಗೂ ಕೂಡ ಆಲ್ ದ ವೆರಿ ಬೆಸ್ಟ್ ಇಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಮಗೆ ಅವಕಾಶ ಸಿಕ್ಕಿದೆ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೂ ಆಲ್ ದ ಬೆಸ್ಟ್ ಹೇಳ್ತಿದೀನಿ ಮತ್ತೊಮ್ಮೆ ಇಡೀ ತಂಡಕ್ಕೆ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಅಂಡ್ ಕಂಗ್ರಾಚುಲೇಷನ್ ಆನ್ ದಿಸ್ ಟೀಸರ್ ಲಾಂಚ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೊ ಫೈನಲಿ ಟು ವೆರಿ ಗಾರ್ಜಿಯಸ್ ಪ್ರೀತಿಕಾ ಗುರುದೇಶ್ ಪಾಂಡೆ ಅವರು ನಾನ್ ನೀವು ಒಂದೆರಡು ಎರಡು ನಿಮಿಷ ಮಾತಾಡ್ಬೇಕು ಶೋರ್ಮ ಕರದ ಮೇಲೆ ಮಾತಾಡ್ಲೇಬೇಕು ಓಕೆ ನಮಸ್ಕಾರ ಎಲ್ಲರಿಗೂ ಆ ರಾಮರಸ ಎಲ್ಲಾ ಇವೆಂಟು ತುಂಬಾ ಚೆನ್ನಾಗಿ ಬರ್ತಾ ಇದೆ ಅದಕ್ಕೆ ಕಾರಣ ಆದಂತ ಎಲ್ಲಾ ಮೀಡಿಯಾದವ್ರಿಗೆ ತುಂಬಾ ಕಾರ್ತಿಕ್ ಸ್ವಲ್ಪ ದಿನ ಸೆಟ್ ಹೋಗಿದೀನಿ ನಾನು ಸೊ ನೋಡ್ತಾ ಇರ್ತೀನಿ ಕಾರ್ತಿಕ್ ನನಗೆ ಕಾರ್ತಿಕ್ ಅವ್ರನ್ನ ನೋಡ್ತಾ ಇದ್ರೆ ರಾಜ ಹುಲಿ ಟೈಮ್ ನೆನ್ಪಾಗತ್ತೆ ಯಶ್ ಅವ್ರಿಗೆ ಇದ್ದಂತ ಡೆಡಿಕೇಶನ್

ಥ್ಯಾಂಕ್ ಯು ಐ ಆಲ್ಸೋ ರಿಕ್ವೆಸ್ಟ್ ಪ್ರೀತಿಕಾ ಮೇಡಮ್ ನಮ್ಮ ಎಲ್ಲ ಗೆಸ್ಟ್ಗೆ ಒಂದು ಪ್ರೀತಿಯ ಕಾಣಿಕೆಯನ್ನ ಕೊಡಬೇಕಾಗಿ ವಿ ರಿಕ್ವೆಸ್ಟ್ ಯು